ಫೇಸ್ಬುಕ್ನಲ್ಲಿ ಪ್ರಚೋದನಕಾರಿ ಪೋಸ್ಟ್ ಶೇರ್ ಮಾಡಿದ ಆರೋಪ, ವಿಎಚ್ಪಿ ಮುಖಂಡ ಶರಣ್ ಪಂಪ್ವೆಲ್ಗೆ ಪೊಲೀಸ್ ಬುಲಾವ್. ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತಿಯೊಬ್ಬ ಹಾಕಿದ್ದ ಆಕ್ಷೇಪಾರ್ಹ ಕಮೆಂಟ್ ಅನ್ನ ಶೇರ್ ಮಾಡಿದ ಕಾರಣಕ್ಕೆ ವಿಎಚ್ಪಿ ಮುಖಂಡ ಶರಣ್ ಪಂಪ್ವೆಲ್ ಅನ್ನ ವಿಚಾರಣೆಗೆ ಪೊಲೀಸ್ ಠಾಣೆಗೆ ಕರೆಸಲಾಗಿದೆ ಎಂದು ಪೊಲೀಸ್ ಆಯುಕ್ತ ಸುಧೀರ್ ಕುಮಾರ್ ರೆಡ್ಡಿ ತಿಳಿಸಿದ್ದಾರೆ. ಕದ್ರಿ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಕರೆಸಲಾಗಿದ್ದು, ಶರಣ್ ಪಂಪ್ವೆಲ್ ಶೇರ್ ಮಾಡಿದ್ದ ಕಮೆಂಟ್ ಈಗಾಗಲೇ ಡಿಲೀಟ್ ಆಗಿದೆ. ವಿಕಾಸ್ ಎಂಬಾತ ಹಾಕಿದ್ದ ಕಮೆಂಟ್ ಅನ್ನ ಶರಣ್ ಪಂಪ್ವೆಲ್ ಶೇರ್ ಮಾಡಿದ್ದರು. ಈ ಬಗ್ಗೆ ತನಿಖೆ ನಡೆಯುತ್ತಿದೆ ಎಂದು ಕಮಿಷನರ್ ತಿಳಿಸಿದ್ದಾರೆ. ಶರಣ್ ಪಂಪ್ವೆಲ್ ವಿರುದ್ಧ FIR ದಾಖಲಿಸಿ ವಶಕ್ಕೆ ಪಡೆದ ಕದ್ರಿ ಪೊಲೀಸರ ಕ್ರಮದ ವಿರುದ್ಧ ಶಾಸಕ ವೇದವ್ಯಾಸ್ ಕಾಮತ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ, ಬಿಜೆಪಿ ಶಾಸಕ ವೇದವ್ಯಾಸ್ ಕಾಮತ್ ಕದ್ರಿ ಪೊಲೀಸ್ ಠಾಣೆಗೆ ಆಗಮಿಸಿದ್ದಾರೆ. ಈ ವೇಳೆ ಮಾತನಾಡಿದ ವೇದವ್ಯಾಸ್ ಕಾಮತ್, ಯಾವುದೇ ನೋಟಿಸ್ ನೀಡದೆ ಇನ್ನೊಬ್ಬರು ಹಾಕಿದ ವಿಡಿಯೋವನ್ನ ಶೇರ್ ಮಾಡಿದ ಕಾರಣಕ್ಕೆ ಶರಣ್ ಪಂಪ್ವೆಲ್ ಅವರ ಮೇಲೆ FIR ದಾಖಲಿಸಿ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. ಪೊಲೀಸ್ ಇಲಾಖೆ ಕಾಂಗ್ರೆಸ್ನ ಕೈಗೊಂಬೆಯಂತೆ ಕೆಲಸ ಮಾಡುತ್ತಿದೆ ಎಂದು ಆರೋಪಿಸಿದ್ದಾರೆ. ಕಾಂಗ್ರೆಸ್ ಹಿಟ್ಲರ್ ರೀತಿಯಲ್ಲಿ ಆಡಳಿತ ಮಾಡುತ್ತಿದೆ. ಇವರ ಆಡಳಿತದಲ್ಲಿ ಹಿಂದೂ ಸಮಾಜದ ಮತ್ತು RSS ಮುಖಂಡರಿಗೆ ಉಳಿಗಾಲ ಇಲ್ಲದಂತಾಗಿದೆ. ಇದರ ವಿರುದ್ಧ ಕಾನೂನು ರೀತಿಯಲ್ಲಿ ಹೋರಾಟ ಮಾಡುತ್ತೇವೆ ಎಂದು ಶಾಸಕ ವೇದವ್ಯಾಸ್ ಕಾಮತ್ ಹೇಳಿದ್ದಾರೆ.
ಫೇಸ್ಬುಕ್ನಲ್ಲಿ ವಿಡಿಯೋ ಹಾಕಿದ್ದನ್ನ, ಯಾರೋ ಒಂದು ವಿಡಿಯೋ ಹಾಕಿದ್ದನ್ನ, ಆ ವಿಡಿಯೋವನ್ನ ಶರಣ್ ಪಂಪ್ವೆಲ್ ಅವರು ಯಾವುದೇ ರೀತಿಯ ಶರಣ್ ಪಂಪ್ವೆಲ್ನವರು ಅದರಲ್ಲಿ ಬರಲಿಲ್ಲ. ಆ ವಿಡಿಯೋವನ್ನು ಶೇರ್ ಮಾಡಿದ್ದಾರೆ ಅಂತ ಹೇಳೋ ಕಾರಣ ಶರಣ್ ಪಂಪ್ವೆಲ್ ಅವರನ್ನು ಕರ್ಕೊಂಡು ಸ್ಟೇಷನ್ ಅಲ್ಲಿ ಬಂದು ಕೂತ್ಕೊಂಡಿದ್ದಾರೆ. ಯಾವ FIR ಹಾಕಿದ್ದಾರೆ, ಯಾವ ಸೆಕ್ಷನ್ ಹಾಕಿದ್ದಾರೆ, ಇದು ಯಾವುದನ್ನ ಕೂಡ ತಿಳಿಸದೆ ಪೊಲೀಸ್ ಇಲಾಖೆ ಕಾಂಗ್ರೆಸ್ನ ಆಡಳಿತದ ಕೈಗೊಂಬೆಯಾಗಿ ಕೆಲಸ ಕಾರ್ಯಗಳು ಮಾಡ್ತಾ ಇದೆ. ನೀವು ಈ ರೀತಿಯ ಯಾವುದೇ ಘಟನೆಗಳಾಗಿದ್ರೆ ಈ ಪ್ರತಿಯೊಬ್ಬರಿಗೆ ನೋಟಿಸ್ ಕೊಡಬೇಕಾದದ್ದು ಅನಿವಾರ್ಯತೆ ಇದೆ. ಈ ನೋಟಿಸ್ ಕೊಡದೆ ಕೂಡ ನೀವು ಏಕಾಏಕಿಯಾಗಿ ಯಾವ ಸೆಕ್ಷನ್ ಹಾಕಿದ್ರಿ ಅಂತ ಹೇಳದೆ ಪೊಲೀಸ್ ಅವರು ಈ ರೀತಿಯಲ್ಲಿ ಬಂದು ಪೊಲೀಸ್ ಸ್ಟೇಷನ್ ಕಂಡು ಕೂತ್ಕೊಳ್ಳಿಸ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ಕಾಂಗ್ರೆಸ್ನ ಆಡಳಿತದ ಶೈಲಿ ಹಿಂದೂ ಸಮಾಜದ ಅಥವಾ RSSನ ಮುಖಂಡರಿಗೆ ಅಥವಾ ನಮ್ಮ ಯಾವ ಎಲ್ಲ ಮುಖಂಡರುಗಳಿಗೆ ಉಳಿಗಾಲಿಲ್ಲದ ರೀತಿಯ ವಾತಾವರಣ ಸೃಷ್ಟಿ ಮಾಡ್ತಾ ಇದೆ. ಇದು ಒಂದು ಹಿಟ್ಲರ್ ರೀತಿಯಲ್ಲಿ ಆಡಳಿತ ಮಾಡುವಂತ ಕಾಂಗ್ರೆಸ್ನವರು. ಕಾನೂನು ಸುವ್ಯವಸ್ಥೆ ಅಂತ ಹೇಳಿದ್ರೆ ಯಾವುದೇ ಒಂದು ಕಡೆ ನೀವು ನೋಡಿ, ಫೇಸ್ಬುಕ್ ಅಲ್ಲಿ ಇದ್ದದಿದ್ದ ಸಾವಿರ ಜನ ಬರೀತಾರೆ, ನಮಗೆ ಬರೀತಾರೆ. ಬರೆದಂತ ವಿಚಾರಗಳಲ್ಲಿ ಯಾವುದಾದ್ರೂ ಒಂದು ರೀತಿಯ ಕಾನೂನು ಕ್ರಮವನ್ನು ವಹಿಸ್ಕೊಳ್ತಾರೆ ಅಂತ ಹೇಳಿದ್ರೆ ವಹಿಸ್ಕೊಳ್ಳಲ್ಲ. ನಮ್ಮ ಶರಣ್ ಪಂಪ್ವೆಲ್ ಅವರು ಬರೀತಾರೆ ಅಂತೇಳಿ ಆದ್ರೆ ಬೇರೆ ವಿಚಾರ, ಅವರು ಬರೀಲಿಲ್ಲ, ಅವರು ಖಾಲಿ ಶೇರ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ರೀತಿಯ ಶೇರ್ ಮಾಡಿದ್ರೆ ಅವರಿಗೆ ನೋಟಿಸ್ ಕೊಡಬೇಕಾಗೋದು. ನೋಟಿಸ್ ಕೊಡದೆ ಅವರ ಹೇಳಿಕೆ ಪಡ್ಕೊಳ್ಳದೆ ಅವರನ್ನು ಬಂದು ಸ್ಟೇಷನ್ ಕೂತ್ಕೊಳ್ಳಿಸೋದು ಇದನ್ನು ಖಂಡಿಸ್ತೇವೆ. ಇದಕ್ಕೆ ಕಾನೂನು ರೀತಿಯಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು ಅದು ಒಂದು ಮಾಡುವಂಥದ್ದು ನಾವು ಮಾಡ್ತೇವೆ. ಆದರೆ ಇದು ಕಾಂಗ್ರೆಸ್ನ ಕೈಗೊಂಬೆ ರೀತಿಯ ಆಟ ಮಾಡುವಂತ ಇಲಾಖೆ ಆಗಿದೆ ಅಂತೇಳಿ ಹೇಳಿಕ್ ಬಯಸ್ತೇವೆ.